ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ಸ್ಪೆಷಲ್ ಅಂತ ಕೇಳು ಹಂಗ ಇಲ್ಲ ನೋಡ್ರಿ. ಯಾಕಂದ್ರೆ ಏನೋ ಒಂಥರ ಗುರುವಾರ ಅನ್ರಿ, ಶುಕ್ರವಾರ ಬಂದ್ರೆ ಅದೊಂದು ಇದನ್ನ ಬೇರೆ ರೀ. ಯಾಕಂದ್ರೆ ಶುಕ್ರವಾರ ದಿವಸ ಲಕ್ಷ್ಮೀ ಪೂಜೆ ಇರ್ತದ, ಮತ್ತು ಎಲ್ಲಾನು ಕೆಲಸ ಒಂಚೂರು ಜಾಸ್ತಿನೇ ಇರ್ತದ. ಹಾಗೇನೆ ಗುರುವಾರ ಕೂಡ ರೀ. ಯಾಕಂದ್ರೆ ಗುರುವಾರ ರಾಯರ ವೃಂದಾವನ ರಂಗೋಲಿ ಒಳಗೆ, ಆಮೇಲೆ ರಾಯರದ ಫೋಟೋ ಪೂಜಾ ಪ್ರದಕ್ಷಿಣೆ ಅದೊಂಥರ ಚಂದ. ಹಾಗೆ ಇವತ್ತು ಶುಕ್ರವಾರ ಈಗ ನೋಡ್ಲಿಕ್ಕತ್ತದ್ದು ಇವತ್ತಿನ ರಂಗೋಲಿ ನೋಡ್ರಿ. ಇವತ್ತು ಒಂಚೂರು ರಂಗೋಲಿ ಬಗ್ಗೆ ಡಿಸ್ಕಸ್ ಮಾಡೋಣ್ರಿ. ಈಗ ರೌಂಡ್ ನಾವು ಮಾಡ್ಕೋಬೇಕಾದ್ರೆ ಸ್ವಲ್ಪ ಆಚೆ ಈಚೆ ಆಗಿರ್ತದ್ರಿ. ನೋಡ್ರಿ, ಈಗ ರೌಂಡ್ ಮಾಡ್ಕೊಳಿಕತ್ತೀನಲ್ಲ, ಎಕ್ಸಾಕ್ಟ್ ರೌಂಡ್ ಬರಂಗಿಲ್ಲ. ಯಾಕಂದ್ರೆ ಗಡಿಬಿಡಿ ಒಳಗೆ ಸ್ವಲ್ಪ ಆಚೆ ಈಚೆ ಆಗ್ತದೆ. ಸಣ್ಣ ರೌಂಡ್ ಮಾಡ್ಬೇಕಂದ್ರೆ ಸರಳವಾಗಿ ಬರ್ತದ್ರಿ. ಅದೇ ದೊಡ್ಡ ರೌಂಡ್ ಅಂದ್ರೆ ಸ್ವಲ್ಪ ಆ ಕಡೆ ಈ ಕಡೆ ಆಗಿರ್ತದೆ. ಅದಕ್ಕೆ ಈ ರೌಂಡ್ ನೋಡ್ರಿ, ಈಗ ನೋಡಿದ್ರೆ ಆಚೆ ಈಚೆ ಆಗ್ಯದ. ಫುಲ್ ರಂಗೋಲಿ ಆದಮೇಲೆ ಅಬ್ಸರ್ವ್ ಮಾಡ್ರಿ, ಏನೂ ಮಿಸ್ಟೇಕ್ ಕಂಡು ಬರಂಗಿಲ್ಲ. ಅದಕ್ಕೆ ಇವತ್ತು ಅದನ್ನು ಹೇಳಲಿಕತ್ತೀನಿ ರೀ. ಈ ಥರದ ರಂಗೋಲಿ ನಾವು ದೊಡ್ಡ ದೊಡ್ಡ ರಂಗೋಲಿ ತೆಗಿಬೇಕಾದ್ರೆ ಈ ಥರದ ರಂಗೋಲಿ ಹಾಕಿದ್ರೆ ಏನೂ ಇದ್ರೊಳಗೆ ರೌಂಡ್ ಆಗ್ಲಾರ್ದು, ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ದು ಇಂಥವು ಏನೇ ಆದರೂ ಕೂಡ ಕಂಡು ಬರಂಗಿಲ್ಲ ರೀ. ನೋಡ್ರಿ, ನೀವು ಫುಲ್ ರಂಗೋಲಿ ಆದಮೇಲೆ ನೋಡ್ರಿ ಗೊತ್ತಾಗ್ತದೆ. ರಂಗೋಲಿ ನಾನು ಸ್ವಲ್ಪ ಲೇಟಾಗಿ ಹಾಕಿದ್ರೂ ಒಳಗಡೆಗೆ ಆಲ್ಮೋಸ್ಟ್ ಎಲ್ಲ ಕೆಲಸನೂ ಮುಗಿದ್ಬಿಟ್ಟದ ನೋಡ್ರಿ. ನಂದು ಲಕ್ಷ್ಮೀ ಪೂಜೆ ಆಗ್ಯದ, ರಂಗೋಲಿ ಹಾಕೋದಾಗ್ಯದ, ಮತ್ತು ನೈವೇದ್ಯಕ್ಕೆ ಪಾಯಸನೂ ರೆಡಿ ಮಾಡಿಟ್ಟೀನಿ ರೀ. ಇಷ್ಟೆಲ್ಲ ಆಗ್ಯದ್ರಿ. ಈಗ ಮತ್ತು ತುಳಸಿ ಮುಂದೆ ದೀಪ ಹೊಸ್ಲು ರಂಗೋಲಿನೂ ಆಗ್ಯದ್ರಿ. ಈಗ ಹೊರಗಿನ ರಂಗೋಲಿ ಅಷ್ಟ 6, 6:15ಕ್ಕೆ ಹಾಕ್ತೀನಿ ನಾನು. ಈಗಾಗಲೇ ಒಂದು 3-4 ವಿಡಿಯೋಸ್ದೊಳಗೆ ನಿಮ್ಗೆ ಹೇಳಿ ಆಗ್ಯದ ನೋಡ್ರಿ. 2 ಕಲರ್ ಯೂಸ್ ಮಾಡೀನಿ, ಹಂಗೆ ಒಂದು ಸ್ವಲ್ಪ ರೆಡ್ ಮಿಕ್ಸ್ ಕಲರ್ನು ಯೂಸ್ ಮಾಡೀನಿ. ನಮ್ಮ ಮನೆಯವ್ರಿಗೆ ಕಲರ್ಸ್ ತೊಗೊಂಡ್ ಬಾ ಅಂದ್ರೆ ಸಾಕ್ರಿ, ಜಾಸ್ತಿ ಇವೇ ತೊಗೊಂಬರ್ತಾರ್ರಿ. ಪಿಂಕ್, ರೆಡ್, ಗ್ರೀನ ತೊಗೊಂಬರ್ತಾರ್ರಿ. ಬೇರೆ ಕಲರ್ ಅಷ್ಟು ಇರಂಗಿಲ್ಲ. ಹಿಂಗಾಗಿ ನಮ್ಮ ಮನೆಯೊಳಗೆ ಆಲ್ಮೋಸ್ಟ್ ಇವ ಕಲರ ಇರ್ತಾವ್ರಿ, ರೆಡ್, ಪಿಂಕ್, ಗ್ರೀನ್ ಕಲರೇ ಇರ್ತಾವ. ನೋಡ್ರಿ ಇವತ್ತಿನ ರಂಗೋಲಿ ಹೆಂಗಾಗ್ಯದ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ್ರಿ. ಅದಕ್ಕಿಂತ ಮುಂಚೆ ನಮ್ಮ ಮನೆಯೊಳಗೆ ಒಂದು ಸೇವಂತಿಗೆ ಹೂವು ಆಗ್ಯದ್ರಿ. ಸೇವಂತಿಗೆ ಹೂವು ನನ್ನ ಮಗಳಿಗೆ ಗುಲಾಬಿ ಹೂವು, ಸೇವಂತಿಗೆ ಹೂವು ಅಂದ್ರೆ ಬಹಳ ಇಷ್ಟ. ಅವನ್ನೆಲ್ಲ ಗಿಡಗಳನ್ನು ಪ್ರೊಟೆಕ್ಟ್ ಮಾಡೋದೇ ಅಕ್ಕಿನೇ ರೀ. ಅದಕ್ಕೆ ಆ ಸೇವಂತಿಗೆ ತೊಗೊಂಡು ಇವತ್ತು ನಮ್ಮ ಕುಲದೇವರು ಬನಶಂಕರಿಗೆ ಏರಿಸ್ತೀನಿ ರೀ. ಅದಕ್ಕಿಂತ ಮೊದಲು ರಂಗೋಲಿ ಮೇಲೆ ಒಂದು ದಾಸವಾಳ ಹೂವು ಇಟ್ಬಿಟ್ರೆ ಎಷ್ಟು ಚಂದ ರೀ. ಆ ರಂಗೋಲಿ ಕಳೆನೇ ಬೇರೆ. ರಂಗೋಲಿ ನಾವು ಎಷ್ಟು ಭಕ್ತಿಪೂರ್ವಕವಾಗಿ ಹಾಕ್ತೀವೋ ಅದರೊಳಗೆ ಅಷ್ಟು ಲಕ್ಷ್ಮೀ ಸ್ಥಾನ ಬಂದು ಕೂತ್ ಬಿಟ್ಟಿರ್ತದ ನೋಡ್ರಿ. ಒಂದು ಸೇವಂತಿಗೆ ಹೂವಾಗ್ಯದ. ಇದನ್ನೇ ನಾನು ನಮ್ಮ ಕುಲದೇವ್ರ ಬನಶಂಕರಿಗೆ ಏರಿಸ್ತೀನಿ ರೀ. ನೋಡ್ರಿ ಎಷ್ಟು ಫ್ರೆಶ್ ಅದ. ಹಿಂಗೆ ಭಾಳಷ್ಟು ಆದ್ರಂತೂ ಇನ್ನೂ ಖುಷಿ ನೋಡ್ರಿ ನಮಗೆ. ಮತ್ತು ಗೌರಿಯವರು ಒಂದು ಪ್ರಶ್ನೆ ಕೇಳ್ಯಾರ್ರಿ, ಮೇಡಮ್ ನಿಮಗೆ ಕಾಲು ನೋವಿಗೆ ಸಂದು ನೋವಿಗೆ ಏನಾದರೂ ಒಳ್ಳೆಯ ಔಷಧಿ ಗೊತ್ತಿದ್ರೆ ತಿಳಿಸಿ ಪ್ಲೀಸ್ ಅಂತ ಹೇಳ್ಯಾರ್ರಿ. ಈ ಸಂದು ನೋವು ಇವೆಲ್ಲ ಲಘು ಕಡಿಮೆ ಅಂತೂ ಆಗಂಗಿಲ್ಲ, ಆದ್ರೆ ನೋವು ಇರೋದೇ ಒಂಚೂರು ಆ್ಯಕ್ಟಿವ್ ಆಗಿ ಇರಬೇಕು ಅಂತಂದ್ರೆ ಒಂದು ತಾಸಿಗೊಮ್ಮೆ ಒಂದು ಗ್ಲಾಸ್ ನೀರನ್ನು ಕುಡಿಯೋದು. ಆಮೇಲೆ ಜಾಸ್ತಿ ಕೆಳಗೆ ಕೂಡ್ಲಿಕ್ಕೆ ನೋವು ಆಗ್ತದ್ರಿ. ಫಸ್ಟಿಗೆ ಯಾವುದೇ ಒಂದು ಒಳ್ಳೆಯ ಅಭ್ಯಾಸ ಬೀಳಬೇಕು ಅಂದ್ರೆ ಅಷ್ಟು ತ್ರಾಸ ಅನುಭವಿಸ್ಲಿಕ್ಕೆ ಬೇಕು. ನನಗೆ ಗೊತ್ತಿದ್ದನ್ನು ಹೇಳ್ತೀನಿ ರೀ. ಯಾಕಂದರೆ ಡಾಕ್ಟ್ರು ಬರೀ ಚೇರ್ ಮೇಲೆ ಕೂಡ್ರಿ, ಕೆಳಗೆ ಕೂಡಬೇಡ್ರಿ ಅಂತ ಹೇಳ್ತಾರೆ ರೀ. ಅದನ್ನೊಂಚೂರು ಅವಾಯ್ಡ್ ಮಾಡಿ ಆದಷ್ಟು ಮಾರ್ನಿಂಗ್ ವಾಕ್ 15-20 ನಿಮಿಷ ರೀ ಮಾರ್ನಿಂಗ್ ವಾಕ್, ಅದರ ಜೊತೆ ಜೊತೆಗೆ ನೀರು ಕುಡಿಯುವುದು. ಮತ್ತು ನಾನು ಒಂದು ಕರಿ ಎಳ್ಳಿಂದು ಇದನ್ನು ಉಂಡೆ ಮಾಡಿ ತೋರಿಸಿದ್ ನೋಡ್ರಿ, ಅದು ಭಾಳ ಚಲೋ ರೀ ಕಾಲು ನೋವಿಗೆ. ಅದನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ನಂಗೆ ಲಿಂಕ್ ಸಿಕ್ತಂದ್ರೆ ಹಾಕ್ತೀನಿ ರೀ, ಯಾಕಂದ್ರೆ ಭಾಳ ಹುಡುಕಬೇಕದು. ಇವತ್ತಿಲ್ಲ ನಾಳೆ ಆದರೂ ನಾನು ಲಿಂಕನ್ನು ಶೇರ್ ಮಾಡ್ತೀನಿ ರೀ. ಮತ್ತು ಈಗೇನು ಮಾಡ್ಲಿಕತ್ತೀನಿ ಅಂತೀರೇನು ರೀ, ಒಂದು ಸೈಡ ಅನ್ನಕ್ಕಿಟ್ಟೀನಿ, ಒಂದು ಸೈಡ ಇವತ್ತು ಲಕ್ಷ್ಮೀದೇವಿ ಪೂಜೆ ಮಾಡಿರ್ತೀವಿ, ಲಕ್ಷ್ಮೀನಾರಾಯಣರ ಪೂಜೆ, ಅದನ್ನು ಪಾಯಸ ಮಾಡ್ಲಿಕತ್ತೀನಿ ರೀ. ಇಡ್ಲಿ ರವಾ ಪಾಯಸ. ಒಂದು 2 ಮುಷ್ಟಿಯಷ್ಟು ಇಡ್ಲಿ ರವಾ ತೊಗೊಂಡೀನಿ ರೀ. ಅದಕ್ಕೆ ತುಪ್ಪ ಹಾಕಿ ಚೆಂದಾಗಿ ಹುರ್ಕೊಳ್ಳೋದು. ಮತ್ತು ಸಣ್ಣ ರವಾ ತೊಗೊಂಡ್ರು ನಡೀತದ್ರಿ, ಕೇಸರಿ ರವಾ ಮಾತ್ರ ತೊಗೊಳಿಕ್ಕೆ ಹೋಗ್ಬೇಡ್ರಿ. ಸಣ್ಣ ರವಾ ಅಥವಾ ಇಡ್ಲಿ ರವಾ ಎರಡರಾಗ ಒಂದು ತೊಗೊಂಡು ಒಂದು 2 ಸ್ಪೂನ್ ತುಪ್ಪ ಹಾಕಿ ಚೆಂದಾಗಿ ಹುರ್ಕೊಂಡು ಸ್ವಲ್ಪ ನೀರು ಹಾಕಿ ಹಾಲೊಳಗೆ ಕುದಿಸುದ್ರಿ. ನಾನು ಇದಕ್ಕೆ ಪತಂಜಲಿ ಬೆಲ್ಲ ಹಾಕೀನಿ. ಪತಂಜಲಿ ಬೆಲ್ಲಕ್ಕೆ ಅಷ್ಟು ಪಟಕ್ಕನೆ ಒಡೆಯಂಗಿಲ್ಲ ರೀ ಹಾಲು. ಹೀಗಾಗಿ ಪತಂಜಲಿ ಬೆಲ್ಲ ಒಂದಿಷ್ಟು, ಒಂದು 2-3 ಯಾಲಕ್ಕಿ, ಮನುಕ ಗೋಡಂಬಿ ಹಾಕೀನಿ. ಈಗ ಇಲ್ಲಿ ಚಿತ್ರ ಅನ್ನ ಮಾಡ್ಲಿಕತ್ತೀನಿ. ಒಗ್ಗರಣೆ ಮಾಡಿಕೊಂಡೆ, ಅದರೊಳಗೆ ಜೀರಿಗೆ, ಸಾಸಿವೆ, ಅರ್ಶಿನ ಪುಡಿ, ಕರಿಬೇವು ಹಾಕಿ ಪುಳಿಯೋಗರೆ ಹಾಕೀನಿ ರೀ. ಪುಳಿಯೋಗರೆ ಮನೆಯೊಳಗೆ ಮಾಡಿಟ್ಟಿನಿ ನಾನು, ನಿಮ್ಗೆ ಅದನ್ನು ಶೇರು ಮಾಡೀನಿ ನಾನು ಹೆಂಗೆ ಮಾಡ್ತೀನಿ ಅಂತ. ಅದಕ್ಕೆ ಇವತ್ತು ಪುಳಿಯೋಗರೆ ಲಕ್ಷ್ಮೀದೇವಿಗೆ ಇಷ್ಟವ. ಇವತ್ತು ಶುಕ್ರವಾರ ಸ್ಪೆಷಲ್ ಅಂತಂದ್ರೆ ಪುಳಿಯೋಗರೆ ಮತ್ತು ಪಾಯಸ ನೋಡ್ರಿ. ಪಾಯಸನೂ ಮಸ್ತ್ ಟೇಸ್ಟಿಯಾಗಿರ್ತದೆ. ಒಂದ್ಸರಿ ಟ್ರೈ ಮಾಡಿ ಹೆಂಗಾಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಈಗ ನೋಡ್ಲಿಕತ್ತದ್ದು ಇವತ್ತಿನ ಪೂಜಾ. ದಿನಾನು ರಂಗೋಲಿ ಪೂಜಾ ಇದ್ದೇ ಇರ್ತದೆ, ಆದ್ರೆ ಅದರೊಳಗೂ ಒಂಚೂರು ಶುಕ್ರವಾರ ಅಂದ ತಕ್ಷಣ ಸ್ವಲ್ಪ ಸ್ಪೆಷಲ್ ಪೂಜೆ ಇರ್ತದೆ ನೋಡ್ರಿ.
ಮತ್ತು ಇದ್ರ ಮುಂದೆ ಲಕ್ಷ್ಮೀದೇವಿ ಮುಂದೆ ಏನು ನೈವೇದ್ಯಕ್ಕೆ ಇಟ್ಟಿರಿ ಅಂತೇಳಿ ಬಹಳಷ್ಟು ಸರಿ ಕೇಳಿರ್ತೀರಿ, ಆನ್ಸರು ಮಾಡಿರ್ತೀನಿ. ಮತ್ತೀಗ ಯಾರಿಗಾರೆ ಡೌಟ್ ಇತ್ತು ಅಂತಂದ್ರೆ ಬೆಲ್ಲ ನೈವೇದ್ಯ ರೀ. ಬೆಲ್ಲ ನೈವೇದ್ಯ ಭಾಳ ಶ್ರೇಷ್ಠವಾದದ್ದು. ಅದಕ್ಕೆ ನಾನು ಬೆಲ್ಲನೇ ನೈವೇದ್ಯ ಮಾಡಿರ್ತೀನಿ ನೋಡ್ರಿ. ಹಾಲು ಸಕ್ಕರೆನೂ ಮಾಡಿರ್ತೀನಿ. ಅದನ್ನೇ ಹಾಲು ಸಕ್ಕರೆ ತೊಗೊಂಡು ಪಾಯಸಕ್ಕೆ ಹಾಕ್ಬಿಟ್ಟಿನಿ ನೋಡ್ರಿ. ಹಿಂಗಾಗ್ಯದ ನೋಡಿದ್ರಲ್ಲ, ಇವತ್ತಿನ ಪೂಜೆ ಆಯಿತು, ಪುಳಿಯೋಗರೆ ಆಯಿತು ಮತ್ತು ಪಾಯಸ ಆಯ್ತು. ಇಷ್ಟ ಆದಮೇಲೆ ಮತ್ತು ಟೊಮೆಟೊ ಹಣ್ಣು ರೀ, ಮೊನ್ನೆನೇ ಒಂದಿಷ್ಟು ತೊಗೊಂಡು ಬಂದಿದ್ದೆ, ಒಂದು ಅರ್ಧ ಕೆಜಿಯಷ್ಟು. ಕಡಿಮೆ ರೇಟ್ ಅಂದ ತಕ್ಷಣ ಜವಾರಿ ಟೊಮೆಟೊ ಹಣ್ಣವ. ಅದಕ್ಕೆ ಅವನ್ನೆಲ್ಲ ಚೆಂದಾಗಿ ತೊಳೆದು ಒರೆಸಿ, ಯಾಕಂದ್ರೆ ಇವತ್ತು ಲಘು ಆಗ್ಯದ್ರಿ ಕೆಲಸ ಎಲ್ಲ. 8:15 ಅಂದ್ರೆ ಅಷ್ಟು ಕೆಲಸನೇ ಮುಗ್ದಿತ್ರಿ ನಂದು. ಅದ್ರ ಸಲುವಾಗಿ ಮತ್ತೊಂದು ಏನಾದರೂ ಮಾಡೋಣ ಅಂತ ತಿಳ್ಕೊಂಡು ಇವಿಷ್ಟು ಟೊಮೆಟೊ ಹಣ್ಣು ಚೆಂದಾಗಿ ತೊಳೆದು ಒರೆಸಿ, ಅಂದ್ರೆ ನೀರಿನ ಅಂಶ ಇರ್ಲಾರ್ದಂಗ್ರಿ, ಅವನ್ನೆಲ್ಲ ಒರೆಸಿ ಕಟ್ ಮಾಡಿ ಮಿಕ್ಸಿಗೆ ಹಾಕಿ ಒಗ್ಗರಣೆ ಹಾಕ್ತೀನಿ ನೋಡ್ರಿ. ಮತ್ತು ಒಗ್ಗರಣೆಗೆ ಒಂದು 2-3 ಸ್ಪೂನು ಎಣ್ಣೆ, ಜೀರಿಗೆ, ಸಾಸ್ವೆ, ಕರಿಬೇವು, ಅರಿಶಿನ ಪುಡಿ, ಹಿಂಗ ಇಷ್ಟು ಹಾಕುದ್ರಿ. ಅದರೊಳಗೆ ನಾವು ಟೊಮೆಟೊ ಹಣ್ಣು ಏನು ಮಿಕ್ಸಿ ಮಾಡಿ ತೆಗೆದಿರ್ತೀವಲ್ಲ ಪೇಸ್ಟು, ಅದ್ರೊಳಗೆ ನಾ ಏನೂ ಹಾಕಿಲ್ರಿ ಟೊಮೆಟೊ ಹಣ್ಣೊಳಗೆ, ಬರೀ ಟೊಮೆಟೊ ಹಣ್ಣು ಅಷ್ಟ ಮಿಕ್ಸಿ ಮಾಡಿ ತಕೊಂಡೇನ್ರಿ. ಈಗ ಒಗ್ಗರಣೆ ಒಳಗೆ ಅದಿಷ್ಟು ಟೊಮೆಟೊ ಹಣ್ಣು ಏನು ಪೇಸ್ಟ್ ಮಾಡ್ಕೊಂಡಿದ್ನಲ್ಲ ಅಷ್ಟು ಹಾಕಿಬಿಡ್ತೀನಿ ರೀ. ಮತ್ತು ಮೊನ್ನೆ ತಂದದ್ದು ಟೊಮೆಟೊ ಹಣ್ಣಿದ್ದು ನಾನು ಫ್ರಿಜ್ ಯೂಸ್ ಮಾಡಂಗಿಲ್ಲ, ನಿಮಗೆಲ್ಲ ಗೊತ್ತದ. ಅದರೊಳಗೆ ಮತ್ತೊಂದು 2-3 ಭಾಳ ಮೆತ್ತಗೆ ಒಂಥರ ಆಗಿದ್ದು ರೀ, ತೆಗೆದೆ ರೀ ಅವನ್ನ. ಅವು ಒಂದು 2-3 ಟೊಮೆಟೊ ಹಣ್ಣು ತೆಗೆದು ಉಳಿದೆಲ್ಲ ಚಲೋ ಇದ್ದು ಅವನ್ನ ತೊಗೊಂಡು ಟೊಮೆಟೊ ಹಣ್ಣು ಸಾಸರ ಅನ್ರಿ, ಟೊಮೆಟೊ ಹಣ್ಣಿಂದು ಕೆಚಪ್ಪರ ಅನ್ರಿ, ಚಟ್ನಿಯರ ಅನ್ರಿ, ಏನು ಬೇಕಾದರೂ ಅನ್ರಿ. ಖರೆ ನಿಮ್ಮ ಮುಂದೆ ಹೇಳ್ತೀನಿ ರೀ, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ಯದ್ರಿ. ಇದು ಏನದ ನಾವು ಅನ್ನಕ್ಕೂ ನಡೀತದ, ಚಪಾತಿ, ಭಕ್ರಿ ಎಲ್ಲದಕ್ಕೂ ನಡೀತದ್ರಿ, ಅಷ್ಟು ರುಚಿ ಆಗ್ಯದ್ರಿ. ಅದ್ರೊಳಗೆ ನಾ ಏನು ಹಾಕಿದೆ ಅಂದ್ರೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಖಾರ ಪುಡಿ, ಮಸಾಲೆ ಪುಡಿ ಹಾಕೀನಿ. ಇದಕ್ಕೆ ಸ್ಪೆಷಲ್ ಆದ ಮಸಾಲೆ ಪುಡಿ ಯಾವುದಿಲ್ಲ, ಮನೆ ಒಳಗೆ ಮಾಡಿರ್ತೀವಲ್ಲ ಅದೇ ಮಸಾಲೆ ಪುಡಿ ಹಾಕೀನಿ. ಮತ್ತು ಖಾರನೂ ಸ್ವಲ್ಪ ಹಾಕೀನಿ, ಭಾಳ ಹಾಕುವಂಗಿಲ್ಲ. ಮತ್ತು ಇನ್ನೂ ಒಂದು ಏನು ಅಂದರೆ ಟೊಮೆಟೊ ಹಣ್ಣು ಹುಳಿ ಇರ್ತಾವೆ, ಅದಕ್ಕೆಂದ ಬೆಲ್ಲ ಹಾಕಿನಿ, ಅದನ್ನು ಕೂಡ ಪತಂಜಲಿ ಬೆಲ್ಲನೇ ಹಾಕಿನಿ ನೋಡ್ರಿ. ಈಗೇನದ ಒಂದು 15ರಿಂದ 20 ನಿಮಿಷ ಕುದಿಸಿ ತೆಗೆದು ಬಿಡ್ತೀನಿ ರೀ. ಮಸ್ತ್ ಟೇಸ್ಟಿಯಾದ tomato chutney, tomato ketchup ready ಆಗ್ತದ. ನಿಮಗೆ ನೋಡಿದ್ರೇನೆ ಅನಿಸ್ಲಿಕತ್ತದ, ಖರೇನೆ ಅಷ್ಟು ಟೇಸ್ಟ್ ಆಗ್ಯದ್ರಿ. ನಾನಂತೂ 2-3 ಸರಿ ಹಾಕೊಂಡು ತಿಂದೆ ನೋಡ್ರಿ ಇವತ್ತು, ಅಷ್ಟು ರುಚಿ ಆಗ್ಯದ. ನಿಮ್ಮ ಮನೆಯೊಳಗೂ ಟೊಮೆಟೊ ಹಣ್ಣು ಜಾಸ್ತಿ ಇದ್ರೆ ಹಿಂಗೆ ಮಾಡ್ತೀರಿ ಅನ್ಕೊಂಡಿನಿ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡಿ ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.